ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು 10/9/2025 ಪ್ರೀ ಮಾರ್ಕೆಟ್ ನಲ್ಲಿ ಏನೇನ್ ನಡೀತಾ ಇದೆ ನೋಡ್ಕೊಳ್ಳಿಕ್ ಹೋದ್ರೆ, Dow Jones and S&P 500, Nasdaq all at run positive here, and European markets ಕೂಡ ಪಾಸಿಟಿವ್ ಆಗಿದ್ದು, ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಇದೆ. ಸೊ ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಕೂಡ ನಿಮ್ಗೆ ಹಾರ್ಡ್ಲಿ ಒಂದು 30ರಿಂದ 40 ಪಾಯಿಂಟ್ಗಳ ಪಾಸಿಟಿವ್ ಓಪನ್ ಆಗುವ ಸಾಧ್ಯತೆಯನ್ನು ಶೋಕಾಸ್ ಮಾಡ್ತಾ ಇದೆ. ಸೊ ಅದನ್ನ ನಾವು ಈವನ್ ನಮ್ಮ ಇಂಡಿಯನ್ ಮಾರ್ಕೆಟ್ ಪ್ರಕಾರ ಥಿಂಕ್ ಮಾಡಿದ್ರೆ, ನಿನ್ನೆ ಒಂದು ಎಕ್ಸಾಕ್ಟ್ ಪೀಕ್ ಪಾಯಿಂಟ್ ಬಂದು ಇತ್ಕೊಂಡಿದೆ. That is about 24,900 ಅನ್ಕೊಳ್ಳಿ. ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ 30-40 ಪಾಯಿಂಟ್ ಮೇಲೆಗಡೆ ಹೋಲ್ಡ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ಕೋತಾ ಇದ್ರೆ ಪ್ರೊಫೆಷನಲಿ ಟ್ರೇಡ್ ಸಿಗುವ ಚಾನ್ಸ್ ಇದೆ. 25,000 ಗಡಿಗೆ ನಾವು ಬರ್ತಾ ಇದೀವಿ. ಸೊ ಇದು ಇಂಪಾರ್ಟೆಂಟ್ ಆಗಿದೆ. ADR ಗಳ ಏನ್ ಹೇಳುತ್ತಾ ನೋಡ್ಕೊಂಡ್ರೆ, ADRs look like ITs are positive, banks are negative and health is more positive ಅಂತ ಕಾಣ್ತಾ ಇದೆ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಇನ್ಫೋಸಿಸ್ ಶೇರ್ ಜಂಪ್ ಆಗಿದ್ದ ಕಾರಣ ಏನಪ್ಪಾ ಅಂದ್ರೆ ಬೈ ಬ್ಯಾಕ್. ಓಕೆ, ಕಂಪನಿಗಳು ಏನ್ ಮಾಡತ್ತಪ್ಪ ಅಂದ್ರೆ ಬೈ ಬ್ಯಾಕ್ ಅನ್ನ ಮಾಡ್ಕೊಳ್ತವೆ, ತಮ್ಮದೇ ತಮ್ಮ ಶೇರ್ಗಳನ್ನ ವಾಪಸ್ ಖರೀದಿ ಮಾಡ್ಕೋತಾವೆ. ಒಂದು ಅದ್ರ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಇಲ್ಲ ಬಿದ್ದಿರೋ ಸ್ಟಾಕ್ ನ ಅಪ್ರಿಶಿಯೇಟ್ ಮಾಡ್ಕೊಳ್ಳಿಕ್ಕೆ, ಅಥವಾ ದುಡ್ಡು ಜಾಸ್ತಿ ಇದೆ ಅಂದ್ರೆ ಅದನ್ನ ಡಿವಿಡೆಂಡ್ ಆಗಂಗೆಲ್ಲಿಂದ ಕೊಡದೆ ಮಾರ್ಕೆಟ್ ಬೈ ಬ್ಯಾಕ್ ಕೂಡ ಈ ರೀತಿ ಮಾಡ್ತಾ ಇರುತ್ತೆ. ಎನಿವೆ, ಸೊ ಈ ರೀತಿ ಆಗಿದೆ. FII activity ನೋಡ್ಕೋತಿದ್ವಿ ಏನ್ ನಡೀತಾ ಇದೆ. So after so many days market ನಲ್ಲಿ ಒಂದು ಈ ತಿಂಗಳ ಒಳಗಡೆ ಫಸ್ಟ್ ಟೈಮ್ ಏನ್ ಮಾಡಿದಾರೆ, FI ದವರು ಬುಲಿಶ್ ಆಗಿದ್ದಾರೆ ಅಂಡ್ DI ದವ್ರು ಹಾರ್ಡ್ಲಿ ಏನಾದ್ರು ಪಾರ್ಟಿಸಿಪೇಟ್ ಆದಂಗೆ ಕಾಣುತ್ತೆ. ಒಟ್ ನಲ್ಲಿ ಓಕೆ ಇದೆ ಸರ್, ಪಾಸಿಟಿವ್ ಫ್ಲೋ ಇದೆ ಅಂತ ಇದೆ ಸದ್ಯದ ಮಟ್ಟಿಗೆ. ಓಕೆ, ಮಾರ್ಕೆಟ್ ನಲ್ಲಿ ನೋಡ್ಬೇಕಾದ್ರೆ ಇನ್ನೂ ಒಂದು ಪಾಯಿಂಟ್ ಸ್ವಲ್ಪ ಅಂದ್ರೆ, look here, derivative data. So derivative data ನಿಮಗೆ ಏನ್ ಹೇಳ್ಕೊಡುತ್ತೆ ಅನ್ನೋದನ್ನ ನಾನು ಒಂದು ಸಮರಿ ಮಾಡಿದೀನಿ, ಅದನ್ನ ನೀವು ನೀಟಾಗಿ ಅರ್ಥ ಮಾಡ್ಕೋತೀರಿ. Look at here, FI ದವ್ರು ಈಗಲೂ ಕೂಡ ಶಾರ್ಟ್ ಬಿಲ್ಡಪ್ ಹೆವಿ ಇದ್ದಾರೆ, ವೆರಾಸ್ ಕ್ಲೈಂಟ್ಸ್ ನಾವು ನೀವು ಬುಲಿಶ್ ಇದೀವಿ. ಸೊ ಕೆಲವೊಂದು ಪಾಯಿಂಟ್ಸ್ಗಳು ಟ್ರಿಮ್ ಆಗಿದೆ ಲಾಂಗ್ಸ್ಗಳು, ಬಟ್ ಸ್ವಲ್ಪ ಕಾಶಿಯಸ್ ಇದೀರಿ, ಆಪ್ಟಿಮಿಸಮ್ ಇದೀರಿ ಅಂತ ಇದೆ. ವೆರಾಸ್ ಪ್ರೋಸ್ ಏನಾದ್ರೆ ಲೆಸ್ ಬಿಯರಿಶ್ ಇದ್ದಾರೆ, so they are like defensive model ಇದ್ದಾರೆ. ಬಟ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಾವು ಎಕ್ಸ್ಪೆಕ್ಟೇಷನ್ ಮಾಡಿರೋ ಲೆವೆಲ್ ಲೈಕ್ ಡೆರಿವೇಟಿವ್ ಆಂಗಲ್ ಇಂದ ಹೆಂಗ್ ಲಾಂಗ್ ಲೈಕ್ ಮಾರ್ಕೆಟ್ ನಲ್ಲಿ ಬೇರಿಶ್ ಇದಾರೋ, ಅದೇ ರೀತಿ ಅವ್ರು ಕ್ಯಾಶ್ ಆಂಗಲ್ ಇಂದ ಲೈಕ್ ಮಾರ್ಕೆಟ್ ಬುಲಿಶ್ ಇದ್ದಾರೆ FI ದವರು. ನೋಡೋಣ ಮಾರ್ಕೆಟ್ ಈ ಟಗ್ ಆಫ್ ವಾರ್ ನಲ್ಲಿ ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅಂತೇಳಿ. As of now market looks like positive open. ನೋಡೋಣ, ಇದನ್ನ ಮಾರ್ಕೆಟ್ ಫಾಲೋ ಥ್ರೂ ಮಾಡಿದ್ರೆ ಚೆನ್ನಾಗಿರೋ ಮೊಮೆಂಟಮ್ ನ ಶೋಕಾಸ್ ಮಾಡಬಹುದು. ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇವತ್ತು PPI data ಬರ್ತಾ ಇದೆ ಅಂಡ್ ಕ್ರೂಡ್ ಆಯಿಲ್ ಇನ್ವೆಂಟರಿ data ಬರುತ್ತೆ ಸಂಜೆ. And in case in important point ಏನಪ್ಪಾ ಅಂದ್ರೆ, ಆಯಿಲ್ ಪ್ರೈಸ್ ರೈಸ್ ಆಗ್ಲಿಕ್ಕೆ ಒಂದು ಮಹತ್ತರವಾದ ರೀಸನ್ ಇದೆ. ಏನಪ್ಪಾ ಅಂದ್ರೆ, ಮಾರ್ಕೆಟ್ ನಲ್ಲಿ ಇಸ್ರೇಲ್ ಕೈಂಡ್ ಆಫ್ ಸಿಚುವೇಶನ್ ಆಗಿದೆ. Israel has attack Qatar. ಅದರಿಂದ ಏನಾಗಿದೆ, ಮಿಡಲ್ ಈಸ್ಟ್ ಟೆನ್ಷನ್ ಆಗಿರೋದ್ರಿಂದ ಸ್ವಲ್ಪ ಆಯಿಲ್ ನಲ್ಲಿ ಸ್ವಲ್ಪ ಬಡ್ತಿ ಆಗಿರ್ಬೋದು, ಸ್ವಲ್ಪ ಲೈಟ್ ಆಗಿ ಹೋಗಿದೆ.
ಸೊ ಇದನ್ನ ನೋಡ್ಕೊಳ್ತಾ ಇದ್ರೆ ಆಯಿಲ್ ಮಾರ್ಕೆಟ್ ನ ಚೆಕ್ಔಟ್ ಮಾಡೋಣ. ಆಯಿಲ್ ಮಾರ್ಕೆಟ್ ರೈಟ್ ನಾವು ಸೊ ನೋಡ್ಕೋತಿದ್ರಿ ರೀಸನ್ಸ್ ಏನ್ ಹೇಳಿದೆ ಅಂತ. ಮಾರ್ಕೆಟ್ ನಿನ್ನೆ ಒಂದು ಟ್ರಾಪ್ ಆಗಿತ್ತು, ಈಗ ಸದ್ಯದ ಮಟ್ಟಿಗೆ ಆಗಿರುವ ರೈಸ್ ಅಪ್ ನ ನೋಡೋಣ. ಅಂಡ್ ಈಗ ಸದ್ಯದ ಮಟ್ಟಿಗೆ ನಾವು ಈ ಟ್ರಾಪ್ ನಲ್ಲಿ ಲೈಕ್ ಅರೌಂಡ್ 63.5 ಅಲ್ಲ, ಇದರ ಮೇಲ್ಗಡೆ ಏನಾದ್ರು ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡ್ಕೊಳ್ತಾ ಇದೆ ಅಂದ್ರೆ it is a bullish setup to go high ಅಂತ ತಿಳ್ಕೊಳ್ತಾ 65ವರೆಗೂ ಟಾರ್ಗೆಟ್ ಮಾಡ್ಕೋಬಹುದು. ಸೊ ಇವನ್ ಗ್ಲೋಬಲ್ ಸೆಂಟಿಮೆಂಟ್ಸ್ ಕೂಡ ನಿಮ್ಮನ್ನ ಸಾಥ್ ಕೊಡ್ತಾ ಇದೆ. One more side kind of situation ನೋಡಿದ್ರೆ ಇಲ್ಲಿ ಎರಡು ಟಾಪ್ ಆಗಿದೆ, ಇನ್ನೊಂದು ಟಾಪ್ ಕೂಡ ಇಲ್ಲೇ ಹತ್ರ ಹತ್ರದಲ್ಲಿ ಆಗ್ಬೋದು. ಸೊ ಅದೇ ನಿಜವಾಗೂ ಆಯ್ತು. ಅಂಡ್ ಲಾಸ್ಟ್ ಸ್ವಿಂಗ್ ಅನ್ನ ಮಾರ್ಕೆಟ್ ಏನಾದ್ರು ಫೇಲ್ ಮಾಡಿದ್ರೆ ಇವನ್ 62 ಅಥವಾ 61.5 ಕೂಡ ಮಾರ್ಕೆಟ್ ಬಿಡಬಹುದು. Let's go to the natural gas here. Natural gas ನೋಡ್ಕೋತಿದ್ರಿ, ಇಲ್ಲೂ ಕೂಡ ಲೆವೆಲ್ಸ್ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಎಸ್, 278 ಮೇಲ್ಗಡೆ ಅಥವಾ 275 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಮೂಮೆಂಟಮ್ ಆಗೋದ್ ಬಗ್ಗೆ, ಅಂಡ್ ಇವನ್ ಲೋ ಬ್ರೇಕ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಕೂಡ. ಅಂಡ್ ಮಾರ್ಕೆಟ್ ಈಗ ಡಬಲ್ ಟಾಪ್ ಕ್ರಿಯೇಟ್ ಮಾಡ್ಕೊಂಡಾಗಿದ್ದು, ಮಾರ್ಕೆಟ್ ಒಂದು ಕಾಮನ್ ಲೆವೆಲ್ ಕ್ರಿಯೇಟ್ ಆಗಿದೆ, that is 270. Yes, 270 ನ ಮಾರ್ಕೆಟ್ ಏನಾದ್ರು ಫೇಲ್ ಮಾಡಿದ್ರೆ yes, it is going to go to till 260 ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. Let's see ಯಾವ ರೀತಿ ಮಾರ್ಕೆಟ್ ಪ್ಲೇ ಮಾಡುತ್ತೆ ಅಂದ್ರೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಗೋಲ್ಡ್ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಕೋತಾ ಇದೆ. ಅದನ್ನ ನಾವ್ ಏನ್ ಮಾಡೋಣಪ್ಪ ಅಂದ್ರೆ ಲೈಟ್ ಆಗಿ ಈ ಟ್ರೆಂಡ್ ಲೈನ್ ಪ್ಯಾರಲ್ ಚಾನಲ್ ಇಂದ ಯೂಸ್ ಮಾಡೋಣ. Let's draw a parallel channel here. 1 2 3 parallel channel. Okay, let's drawing ಎಲ್ಲ ತೆಗೆದಾಕೋಣ. ಇಲ್ಲಿ ತೆಗೆದಾಕಿದ್ರೆ ಕಾಣ್ತಾ ಇದೆ ಮೇಜರ್ ಸಪೋರ್ಟ್ ಹತ್ರ ನಿಂತ್ಕೊಂಡಿದೆ. ಅಂಡ್ ನೀವು ನೋಡ್ಕೋತಾ ಇದ್ರೆ ಹಿಸ್ಟಾರಿಕಲಿ ಇನ್ ಕೇಸ್ ಬೇಕಾದ್ರೆ ಇದನ್ನ ಲೆಫ್ಟ್ ಸೈಡ್ ಅಲ್ಲಿ ಎಕ್ಸ್ಟೆಂಡ್ ಕೂಡ ಮಾಡ್ಕೊಂಡು ನೋಡ್ಕೋಬಹುದು. ಈ ಸಪೋರ್ಟ್ ಟ್ರೆಂಡ್ ಅನ್ನ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಈಗಲೂ ಕೂಡ ಇದೆ ಅಂದ್ರೆ ಮಾರ್ಕೆಟ್ ಇದನ್ನ ಬೌನ್ಸ್ ಮಾಡಬಹುದು ಅನ್ನೋ ಸ್ಥಿತಿ ಇದೆ. ಸೊ ಲೋವರ್ ಟೈಮ್ ಫ್ರೇಮ್ ಹೋಗಿ ಇದನ್ನ ಬಾಯಿಂಗ್ ಲೊಕೇಶನ್ ಆಗತ್ತಾ ಅಂತ ಚೆಕ್ಔಟ್ ಮಾಡ್ತೀರಿ ಫಾರ್ ಟ್ರೇಡಿಂಗ್ ಪರ್ಪಸ್. ಫೇಲ್ ಆದ್ರೆ ಇದೇ ಟ್ರೆಂಡ್ ಲೈನ್ ಇದೆ, ಟ್ರೆಂಡ್ ಲೈನ್ ಫೇಲ್ ಆದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರುತ್ತೆ 3580 ಲೆವೆಲ್. ಈ ರೀತಿ ಟ್ರೇಡ್ ನ ನೀವು ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಸೊ ಓವರ್ ಆಲ್ ಅಲ್ಲಿ ಮಾರ್ಕೆಟ್ ನಲ್ಲಿ ನಡೀತಾ ಇರುವ ಇಂಪಾರ್ಟೆಂಟ್ ಕೀ ಡ್ರೈವರ್ಸ್ ಯಾವಪ್ಪ ಅಂದ್ರೆ ಒಂದು ಒರಾಕಲ್ ಅರ್ನಿಂಗು. ಓಕೆ, ಇದು IT sector ಸ್ಟಾಕ್ಗಳ ಮೇಲೆ ಇಫೆಕ್ಟ್ ಆಗುತ್ತೆ. ಸೊ ನಮ್ಮ ಇಂಡಿಯನ್ ಸ್ಟಾಕ್ ನಲ್ಲಿ IT stock ನ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಚೆನ್ನಾಗಿರೋ ಟ್ರೇಡ್ಗಳನ್ನ ನೀವು ಮಾಡ್ಕೋಬಹುದು. Whereas PPI, CPI inflation data ಬರ್ತಾ ಇದೆ. So Fed September rate cut ಕೂಡ ಈ ಆಗುವ ಚಾನ್ಸ್ ಇದೆ. ಸೊ ಇದು ನಮ್ಗೆ ಕೂಡ ಒಳ್ಳೆಯದೇ. ಅಂಡ್ ಮಿಡ್ಲ್ ಈಸ್ಟ್ ಟೆನ್ಷನ್ ಗೊತ್ತಿದೆ, Israel has attacked on Hamas, okay, in Qatar ಅಂತ ಗೊತ್ತಿದೆ. ಸೊ ಇದರಿಂದ ಆಯಿಲ್ ಡೇಟಾಗಳು ಕೂಡ ನಿಮ್ಮ ಫಂಡಮೆಂಟಲ್ ಫ್ಲೋ ಆಗಿರೋದ್ರಿಂದ ಸೊ ಚೆಕ್ಔಟ್ ಮಾಡಿ, ಟೆಕ್ನಿಕಲ್ ಅಲ್ಲದೆ ಫಂಡಮೆಂಟಲ್ ಕೂಡ. ಅಂಡ್ ಇನ್ನೊಂದು ಸೇಮ್ ಟೈಮ್ ಏನಾಗ್ತಾ ಇದೆ, ಇಂಡಿಯಾ ಮತ್ತು US ನಡುವೆ ಟ್ರೇಡ್ ಟಾಕ್ಸ್ಗಳು ಮತ್ತೆ ಶುರುವಾಗಿದೆ. ಅಂಡ್ ಇಲ್ಲಿ ಈವನ್ ಟ್ರಂಪ್ ಕೂಡ ಅದನ್ನ ಅಸರ್ಟ್ ಮಾಡಿದ್ದು. Let's see ಏನಾಗುತ್ತೆ ಮಾರ್ಕೆಟ್ ನಲ್ಲಿ. ಸೊ ಈವನ್ ಈ ಸದ್ಯದ ಮಟ್ಟಿಗೆ ಏಷ್ಯನ್ ಮಾರ್ಕೆಟ್ಸ್ ಇಂಡೈಸಸ್ ಕೂಡ ಪಾಸಿಟಿವ್ ಆಗಿದ್ದು, markets look like a flat to positive open ಆಗುವ ಚಾನ್ಸಸ್ ಹೆವಿ ಕಾಣ್ತಾ ಇದೆ. ಏನಾದರೂ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಅದನ್ನ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್, ಅಥವಾ ಇವತ್ತೇನಾದ್ರು ಲೈವ್ ಅಲ್ಲಿ ಬಂದು ಕುತ್ಕೊಂಡ್ರೆ ಟ್ರೇಡ್ ಎಕ್ಸಿಕ್ಯೂಟ್ ಮಾಡೋಣ. ಅಂಡ್ ಲೈವ್ ಅಲ್ಲಿ ಕುತ್ಕೋಬೇಕಾದ್ರೆ ಅಟ್ಲೀಸ್ಟ್ ನೋಡೋಣ ಈಗ ನಾವು ಬಿಲೀವರ್ ಅಲ್ವಾ ಅಂತ ಚಾನಲ್ ಇನ್ನೊಂದು ಮಾಡ್ಕೊಂಡಿದೀವಿ, ಅದರಿಂದಾನೇ ಲೈವ್ ಹೋಗೋಣ, because ಇಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಬರ್ತಾ ಇದೆ ನಮ್ಮ ಮೇನ್ ಚಾನಲ್ ಅಲ್ಲಿ. ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.